Mangalore ಹೊರವಲಯದ ಮೊಂಟೆಪದವಿನಲ್ಲಿ ಗುಡ್ಡ ಕುಸಿದು ಮನೆಯ ಮೇಲೆಯೇ ಬಿದ್ದು ತನ್ನೆರಡು ಕಾಲುಗಳನ್ನು ಕಳೆದುಕೊಂಡ ಸಂತ್ರಸ್ತೆ ಅಶ್ವಿನಿ ಅವರಿಗೆ ಪರಿಹಾರ ಸಿಕ್ಕಿಲ್ಲ. ಪರಿಹಾರಕ್ಕಾಗಿ ಬೇಕಾದ ದಾಖಲೆಗಳನ್ನು ಸ್ವತಃ ಸಂತ್ರಸ್ತೆಯೇ ಕೊಡಬೇಕೆಂದು ADC ಹೇಳಿದ್ದಾರೆ ಎನ್ನಲಾಗುತ್ತಿದೆ. ಅದಕ್ಕಾಗಿ ಸಂತ್ರಸ್ತೆ ಸೋಮವಾರ ವ್ಹೀಲ್ ಚೇರ್ನಲ್ಲಿ ಡಿಸಿ ಕಚೇರಿಗೆ ಬಂದಿದ್ದಾರೆ. 2025 ಮೇ 30ರ ಬೆಳಗಿನ ಜಾವ ಸಂತ್ರಸ್ತೆ ಅಶ್ವಿನಿಯವರ ಮನೆ ಮಂದಿ ನಿದ್ದೆಯಿಂದ ಏಳುವ ಮೊದಲೇ ಭಾರೀ ದುರಂತವೊಂದು ಘಟಿಸಿತ್ತು. ದೊಡ್ಡದಾದ ಗುಡ್ಡವೊಂದು ಕುಸಿದು ಅವರ ಮನೆಯ ಮೇಲೆ ಬಿದ್ದಿತ್ತು. ಪರಿಣಾಮ ಸಿಹಿ ನಿದ್ದೆಯಲ್ಲಿದ್ದ ಅಶ್ವಿನಿಯವರ ಅತ್ತೆ, 3 ವರ್ಷದ ಪುತ್ರ ಅವಶೇಷಗಳಡಿ ಸಿಲುಕಿ ಮೃತಪಟ್ಟಿದ್ದರು. ನಂತರ 1.5 ವರ್ಷದ ಮತ್ತೊಂದು ಮಗುವು ಮೃತಪಟ್ಟಿತ್ತು. ಅಶ್ವಿನಿಯವರ ಮಾವ ಒಂದು ಕಾಲು ಕಳೆದುಕೊಂಡಿದ್ದರೆ ಅಶ್ವಿನಿಯವರು ಎರಡೂ ಕಾಲುಗಳನ್ನು ಕಳೆದುಕೊಂಡಿದ್ದಾರೆ. ಅದೃಷ್ಟವಶಾತ್ ಅಶ್ವಿನಿಯವರ ಪತಿ ಯಾವುದೇ ಅಪಾಯವಿಲ್ಲದೆ ಪಾರಾಗಿದ್ದರು. ದುರಂತದ ವೇಳೆ ಅಧಿಕಾರಿಗಳು ಪರಿಹಾರದ ಮೊತ್ತ ನೀಡುವ, ಮನೆ ಕಟ್ಟಿಸಿಕೊಡುವ ಭರವಸೆ ನೀಡಿದ್ದರು. ಆದರೆ ಬಳಿಕ 2.50 ಲಕ್ಷ ಹಣ ನೀಡಿದ್ದು ಬಿಟ್ಟರೆ ಅಶ್ವಿನಿಯವರ ಆಸ್ಪತ್ರೆಯ ಚಿಕಿತ್ಸೆಯ ವೆಚ್ಚ 17 ಲಕ್ಷ ಹಣವನ್ನು ಸರ್ಕಾರ ಭರಿಸಿಲ್ಲ ಎಂದು ಅಶ್ವಿನಿ ಜೊತೆಗೆ ಬಂದವರು ಆರೋಪಿಸಿದ್ದಾರೆ. ಅಂದು ನಡೆದದ್ದು ಪ್ರಾಕೃತಿಕ ವಿಕೋಪವಲ್ಲ, ಬದಲಾಗಿ ಮಾನವ ನಿರ್ಮಿತ ದುರಂತ. ಮನೆಯ ಮೇಲಿನ ಗುಡ್ಡವನ್ನು ಜೆಸಿಬಿಯಿಂದ ಅಗೆದು ರಸ್ತೆ ಮಾಡಿರುವುದರಿಂದಲೇ ಗುಡ್ಡ ಕುಸಿದಿದೆ. ಇದೀಗ ಅಶ್ವಿನಿಯವರ ಮನೆ ಬಹಳ ಹಳೆಯದ್ದು, ಅದು ಇತ್ತೀಚೆಗೆ ಕಟ್ಟಿದ್ದಲ್ಲ ಎಂದು ಗ್ರಾಮ ಪಂಚಾಯತ್ನವರು ಸುಳ್ಳು ದಾಖಲೆ ಸೃಷ್ಟಿಸಿದ್ದಾರೆಂದು ಅಶ್ವಿನಿಯ ಕಡೆಯವರು ಆರೋಪಿಸಿದ್ದಾರೆ. ಆದರೆ ಜೆಸಿಬಿ ಬಳಸಿ ಗುಡ್ಡ ಅಗೆದು ರಸ್ತೆ ನಿರ್ಮಿಸಿರುವುದಕ್ಕೆ ನಮ್ಮಲ್ಲಿ ಸಾಕ್ಷಿ ಇದೆ ಎಂದು ಹೇಳುತ್ತಾರೆ. ಈ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ದರ್ಶನ್ HV ಮಾತನಾಡಿ, ಹಿಂದಿನ ಡಿಸಿ, ಜಿಲ್ಲಾ ಪಂಚಾಯತ್ ಸಿಇಒ ನೇತೃತ್ವದಲ್ಲಿ ಪರಿಶೀಲನೆ ನಡೆಸಿದ್ದು, ದುರಂತ ನಡೆದಿರುವುದು ಪ್ರಾಕೃತಿಕ ವಿಕೋಪದಿಂದಲೇ ಎಂದು ಬಂದಿತ್ತು. ಆದರೆ ಮತ್ತೊಮ್ಮೆ ಇದನ್ನು ಪರಿಶೀಲನೆ ಮಾಡಬೇಕೆಂಬ ಆಕ್ರೋಶದ ಹಿನ್ನೆಲೆಯಲ್ಲಿ ಇನ್ನೊಮ್ಮೆ ಪರಿಶೀಲನೆ ನಡೆಸುತ್ತಿದ್ದೇವೆ. ಅದರ ವರದಿ ಇನ್ನೂ ಬಂದಿಲ್ಲ. ನಿಜವಾಗಿಯೂ ತಪ್ಪಾಗಿದ್ದಲ್ಲಿ ಅವರ ಮೇಲೆ ಖಂಡಿತ ಕ್ರಮ ಕೈಗೊಳ್ಳುತ್ತೇವೆ. ಅಲ್ಲದೆ ಗರಿಷ್ಠ ಮೊತ್ತದ ಪರಿಹಾರ ಕೊಡಲು ಅವಕಾಶವಿದ್ದಲ್ಲಿ ಕೊಡುತ್ತೇವೆ ಎಂದು ಡಿಸಿ ಹೇಳಿದ್ದಾರೆ.
ಇದು ಎರಡನೇ ಸರಿ ನನ್ನ ಗಮನಕ್ಕೂ ಇದು ಬಂದಿರುವಂಥದ್ದು. ಮೊದಲನೇ ಸರಿ ಏನು ಇದು ಮಾಡಿದಾಗ ಇಮಿಡಿಯೇಟಾಗಿ ವರದಿ ಕೊಡಬೇಕು ಅಂತ ಸರ್ಕಾರದಿಂದ ಬಂದಿತ್ತು. ಆಗಿನ ಜಿಲ್ಲಾಧಿಕಾರಿಗಳು ಮತ್ತು ಸಿಒರೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್, ಆವಾಗ ಸಿಒರೇನೇ ಇದ್ದು ನೋಡ್ಕೊತಿದ್ದಂಥದ್ದು.
ಮಾಡಿ ಒಂದು ಸಮಿತಿ ಅಂತ ಮಾಡಿದ್ದಾರೆ, ಎಲ್ಲ ಇಂಜಿನಿಯರ್ಸ್ನು ಮಾಡಿದ್ದಾರೆ. ಈಗ ಗುಡ್ಡ ಕುಸ್ತಿರೋದು ಹೌದು, ಇಷ್ಟು ಮಳೆ ಜಾಸ್ತಿ ಬಂದಿರೋದು ಹೌದು, ಬಟ್ ಇದು ನಿಜವಾಗ್ಲೂ ಮಾನವ ನಿರ್ಮಿತನ ಅಥವಾ ಏನಾದ್ರು ಬೇರೆಯವ್ರ ಅಚಾತುರ್ಯದಿಂದ ಆಗಿರುವಂಥದ್ದ, ಯಾರ್ದಾದ್ರು ತಪ್ಪಿದೆಯಾ ಅಂತ ನೋಡೋದಕ್ಕೆ ಒಂದು ಕಮಿಟಿ ರೀತಿ ಮಾಡಿದ್ರು. ಆ ಕಮಿಟಿದು ಒಂದು ವರದಿ ಬಂತು. ಅದರಲ್ಲಿ ಏನಾಗಿದೆ, ಯಾವುದೇ ಒಂದು ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ನಿಂದ ಆಗಲಿ ರಸ್ತೆ ಮಾಡಿರೋದು ಎಲ್ಲ ಕರೆಕ್ಟಾಗಿದೆ, ಯಾವುದು ಬೇರೆ ರೀತಿ ಇದು ಮಾಡಿಲ್ಲ ಅಂತ ಇನಿಷಿಯಲ್ ರಿಪೋರ್ಟ್ ಕೊಟ್ಟರು. ಅದ್ರ ಬೇಸಿಸ್ ಮೇಲೆ ಇದೆಲ್ಲ ಬಂದಮೇಲೆ ಈಗ ತಮ್ಗಳಿಗೂ ಗೊತ್ತು, ಇಲ್ಲ ಆ ರೀತಿ ಏನೋ ಆಗಿದೆ, ಮತ್ತೊಂದು ಸರಿ ವೆರಿಫೈ ಮಾಡಿ ಅಂತ ಬಂದಾಗ ಈಗ ಸಿಒರ ಒಂದು ನೇತೃತ್ವದಲ್ಲಿ ಇನ್ನೊಂದು ನಾವು ಒಂದು ಸಮಿತಿ ಮಾಡಿ ಹಾಕಿದ್ದೀವಿ. ಆ ಸಮಿತಿಯಲ್ಲೂ ಕೂಡ ನಮ್ಮ ಮಾಧ್ಯಮ ಮಿತ್ರರೇ ಬಂದು ಇದರಲ್ಲಿ ಬರೀ ಇಂಜಿನಿಯರ್ಸೇ ಹಾಕಿದ್ದೀರಿ, ಬೇರೆಯವ್ರನ್ನೂ ಹಾಕಿ ಅಂತ ಸಿಒರ್ನ ಮತ್ತು ನನ್ನ ರಿಕ್ವೆಸ್ಟ್ ಮಾಡಿದಾಗ ನಾವು ಅದಕ್ಕೆ NITK ಅವ್ರನ್ನ ಮತ್ತೆ ಇನ್ನೂ ಇಂಡಿಪೆಂಡೆಂಟ್ ಆಗಿ ಆ ಲೋಕಲ್ ಗ್ರಾಮಸ್ಥರಾಗಲಿ ಯಾರನ್ನಾರು ಅವ್ರನ್ನೂ ಕೂಡ ಗಣನೆಗೆ ತೊಗೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಈಗ ಎರಡನೇ ಸರಿ ನಾವು ವಿಚಾರಣೆ ತೊಗೊತಾ ಇದ್ದೀವಿ. ಆ ವರದಿ ಇನ್ನೂ ನನಗೆ ಬಂದಿಲ್ಲ. ಇವತ್ತು ನಾಳೆ ಸಿಒರಿಲ್ಲ, ಬೆಂಗಳೂರಲ್ಲಿ ಇದು ಬರ್ತಾರೆ. ಬುಧವಾರ ಬಂದ ತಕ್ಷಣ ನಾವೇ ಖುದ್ದಾಗಿ ಇಬ್ಬರು ಒಂದು ಜಾಯಿಂಟ್ ರಿಪೋರ್ಟ್ ಏನಿದು ಮಾಡ್ತಾರೆ ಎಲ್ಲ ಅಧಿಕಾರಿಗಳನ್ನ ಸೇರಿಸಿ ಯಾರ್ಯಾರು ಆ ಸಮಿತಿಯಲ್ಲಿದ್ದಾರೆ ಅವರಿಂದ ಒಂದು ವರದಿ ತೊಗೊತೀವಿ. ಅಕಸ್ಮಾತ್ ಅವಶ್ಯಕತೆ ಇದ್ದರೆ ನಮಗೂ ಕೂಡ ಖಾತ್ರಿ ಬೇಕು ಅಂದರೆ ನಾನು ಮತ್ತು ಸಿಒರ್ ಇಬ್ಬರು ಕೂಡ ಮತ್ತೊಮ್ಮೆ ಅಲ್ಲಿ ಸ್ಪಾಟ್ ನೋಡ್ತೀವಿ. ಎರಡನೇ ವಿಚಾರ ಅಲ್ಲಿರೋದು ಮನೆ ವಿಚಾರ ಬಂದ ಮನೆದು ಭಾಳ ಹಳೇದು ಅಂತ ಅಲ್ಲಿ ರಿಪೋರ್ಟ್ ಕೊಟ್ಟಿದ್ದಾರೆ, ಬಟ್ ಇವ್ರು ಇಲ್ಲಿ ಹೊಸದಾಗಿ ಮಾಡಿರೋದು ಅಂತ ಹೇಳ್ತಿದ್ದಾರೆ, ದಾಖಲೆ ಕೊಡ್ತಾ ಇದ್ದಾರೆ. ದಾಖಲೆ ಅವ್ರ ಹತ್ರ ಇದೆ ಅಂದರೆ ನಮ್ಮ ಹತ್ರನೂ ಇರಲೇಬೇಕು. ಸೊ ನಿಜವಾಗ್ಲೂ ಇವ್ರು ಹೇಳ್ದಂಗೆ ವರದಿ ಭಾಳ ಅಂದರೆ ತಪ್ಪಾಗಿದೆ ಅಥವಾ ವರದಿ ಈ ರೀತಿ ಆಗಿದೆ ಅಂತ ಹೇಳಿದ್ರೆ ಕನ್ಸರ್ನ್ ಯಾರಿದ್ದಾರೆ ಅವ್ರ ಮೇಲೆ ನಾವು ಕ್ರಮ ತಗೊಳ್ಳೇಬೇಕಾಗ್ತದೆ ಒಂದು. ಬಟ್ ಎರಡೂ ರೀತಿ ನಾನು ನೋಡಬೇಕಾಗುತ್ತೆ, ಅವ್ರೇನು ವರದಿ ಕೊಟ್ಟಿದ್ದಾರೆ ಅಥವಾ ಎರಡನೇ ವರದಿ ನಮಗೆ ಹೇಗೆ ಬರುತ್ತೆ ಅದ್ರ ಮೇಲೆ ನಾನು ಮುಂದಿನ ನಿರ್ಧಾರ ತಗೋಬೋದು.
ಈಗ NITK ಅವರು ಒಂದೇನಾದರೂ ಅದು ಸ್ಟಡಿ ಮಾಡ್ತಾರೆ ಸರ್?
NITK ಅವರು ಒಂದು ಸರಿ ಬಂದಾಗಲೇ ನೋಡಿಕೊಂಡು ಹೋಗಿದ್ದಾರೆ. Because ನಿಮಗೆ ಗೊತ್ತಿರ್ಬೋದು, ಕೆತ್ತಿಕಲ್ ಇಶ್ಯೂ ಇರ್ಬೋದು, ಬೇರೆ ಬೇರೆ ಇದರಲ್ಲಿ ಎಲ್ಲ ನಾವು ಯಾವ್ದು ಯಾವ್ದು ಲ್ಯಾಂಡ್ ಸ್ಲೈಡ್ ಅಂತ ಹಾಕ್ತದೆ ಅದೆಲ್ಲ ನಾವು ಒಂದು ಎರಡನೇ ಒಪಿನಿಯನ್ ಅಂತ ತೊಗೊತೀವಿ. ನಮ್ಮ ಇಂಜಿನಿಯರ್ ಜೊತೆಗೆ NITK ಅವರಿಂದನೂ ತೊಗೊತೀವಿ. ನಾರ್ಮಲಿ NITK ಅವರು ಸ್ವಲ್ಪ ಸ್ಟ್ರಾಂಗ್ ಆಗಿ ಯಾವ ರೀತಿ ಆಗಬೇಕು ಅನ್ನೋ ಒಂದು ಇದನ್ನ ಹೇಳ್ತಾರೆ. ಇದರಲ್ಲೂ ಕೂಡ ಏನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ NITK report ಬಂದಮೇಲೆ ನಾವು ಮುಂದಿನ ಕ್ರಮ ತಗೋಬೋದು.
ಸರ್, ಈ ಸರ್ಕಾರದಿಂದ ಪರಿಹಾರ ಪೂರ್ಣ ಪ್ರಮಾಣದಲ್ಲಿ?
ಈಗ ಪರಿಹಾರದ್ದು ಹಿಂದೆ ಇದು ಮಾಡಿದಾಗ ಏನು ಇವ್ರದ್ದು ಹಾಸ್ಪಿಟಲ್ ವೆಚ್ಚ ಇರ್ಬೋದು ಅಥವಾ ಇದಕ್ಕೆ ಮರಣದ್ದಂತೂ ಆಗಲೇ ಪರಿಹಾರ ಪೇ ಆಗಿದೆ, ಅದರಲ್ಲಿ ಏನೂ ಇದಿಲ್ಲ. ಮತ್ತು ಇನ್ನೊಂದು ಇವ್ರು ಡಿಸೇಬಲ್ಡ್ ಎರಡು ಕಾಲು ಇವಾಗ ಕಳ್ಕೊಂಡಿದ್ದಾರೆ, ಅವರಿಗೆ ನಾವು ನಮ್ಮ ಡಿಸೇಬಲ್ಡ್ ಇದರಲ್ಲಿ ಏನೇನು ಮಾಡಬೇಕು, ಹೆಚ್ಚು ಪರಿಹಾರ ಹೇಗೆ ಕೊಡಬೇಕು ಅಂತ ಒಂದಿದೆ. ಇನ್ನೊಂದು ಪರಿಹಾರ ಅಂದರೆ ಮನೆ, ಈಗ ಮನೆ ಬಿದ್ದೋಗಿದೆ, ಅದನ್ನು ಫಸ್ಟು ನಾವು ರೆಡಿ ಮಾಡಿ ಕೊಡಬೇಕು. ಮತ್ತು ಹೊಸದಾಗಿನೂ ಕೂಡ ನಾವು RGRHCL ಅಡಿಲಿ ಯಾವ್ದಾದ್ರು ಒಂದು ನಮ್ಮ ಮನೆ ಹೌಸಿಂಗ್ ಸ್ಕೀಮ್ ಅಡಿಲಿ ಅವ್ರಿಗೆ ಮಾಡಿ ತಕ್ಷಣ ನಾವು ಮಾಡಿ ಕೊಡಬೇಕು. ಅದ್ರ ಜೊತೆಗೆ ಇನ್ನೂ ಹೆಚ್ಚು ಪರಿಹಾರ, ಯಾಕಂದರೆ ಇದೊಂದು ಭಾಳ I would say one of a kind ಥರ ಇದಾಗಿರೋದು, ಭಾಳ ಇದರಲ್ಲಿ ಆಗಲ್ಲ, ಕುಟುಂಬಸ್ಥರನ್ನೆಲ್ಲ ಕಳ್ಕೊಂಡು ತಾನು ಕೂಡ ತಮಗೂ ಕೂಡ ಆಗಿರುವಂಥದ್ದು. ಸೊ ಇದು ಮಾನವೀಯತೆ ದೃಷ್ಟಿಯಿಂದ ನಮ್ಮಿಂದ ಹೆಚ್ಚು ಹೇಗೆ ಪರಿಹಾರ ಇದಾಗುತ್ತೆ ಅದನ್ನು ಕೂಡ ನೋಡ್ತೀವಿ. ಸರ್ಕಾರದ ಜೊತೆಗೇನೆ ಬೇರೆಯವರು ಕೂಡ ಎಷ್ಟೊಂದು ಜನ ಸಹಾಯ ಹಸ್ತ ಚಾಚಿಸ್ತಾರೆ ಆ ಇದರಲ್ಲಿ. ಈಗ ತಾವೆಲ್ಲರೂ ಬಂದಿದ್ದೀರಿ, ಇವಾಗೆಲ್ಲ ಬಂದಿದ್ದಾರೆ. ಆ ರೀತಿ ಹೆಚ್ಚು ಪರಿಹಾರ ಹೇಗೆ ಕೊಡಬೇಕು ಅದು ನಮ್ಮ ಸರ್ಕಾರದ ವತಿಯಿಂದ, ನಮ್ಮ ಜಿಲ್ಲಾಡಳಿತ ವತಿಯಿಂದ ಖಂಡಿತ ಆಗ್ತದೆ, ಆದಷ್ಟು ಬೇಗ ಆಗ್ತದೆ.
Abbakka.